ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಆಮೇನ್. ಪ್ರಿಯರೇ, ದೇವರ ವಾಕ್ಯವನ್ನು ನಾವು ಭಕ್ತಿಯಿಂದ ಆಲಿಸೋಣ. ಯೋವಾನನ ಶುಭ ಸಂದೇಶ ಅಧ್ಯಾಯ 10 ವಾಕ್ಯಗಳು 10. ಯೋವಾನನ ಶುಭ ಸಂದೇಶ ಅಧ್ಯಾಯ 10 ವಾಕ್ಯಗಳು 10. ಕಳ್ಳನು ಬರುವುದು ಕಳ್ಳತನಕ್ಕಾಗಿ, ಕೊಲ್ಲುವುದಕ್ಕಾಗಿ ಮತ್ತು ನಾಶ ಮಾಡುವುದಕ್ಕಾಗಿ ಮಾತ್ರ. ನಾನು ಬಂದದ್ದಾದರೂ ಜೀವ ನೀಡಲು, ಯಥೇಚ್ಛವಾಗಿ ನೀಡಲು. ಕಳ್ಳನು ಬರುವುದು ಕಳ್ಳತನಕ್ಕಾಗಿ, ಕೊಲ್ಲುವುದಕ್ಕಾಗಿ ಮತ್ತು ನಾಶ ಮಾಡುವುದಕ್ಕಾಗಿ ಮಾತ್ರ. ನಾನು ಬಂದದ್ದಾದರೂ ಜೀವ ನೀಡಲು, ಯಥೇಚ್ಛವಾಗಿ ನೀಡಲು. ಪ್ರಿಯರೇ, ಯೇಸು ಸ್ವಾಮಿಯ ಈ ನುಡಿಗಳು ನಮಗೆ ಒಂದು ರೀತಿಯ ಉಲ್ಲಾಸವನ್ನು, ಆನಂದವನ್ನು ಕೊಡುವುದರಲ್ಲಿ ಸಂದೇಹವಿಲ್ಲ. ಯಾಕೆಂದರೆ ಯೇಸು ಸ್ವಾಮಿ ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಬಂದದ್ದು ಅಂದರೆ ಅವರು ಬಂದದ್ದು ನಮಗೆ ಜೀವ ನೀಡಲು, ಯಥೇಚ್ಛವಾಗಿ ನೀಡಲು ಅಂತ. ನಮಗೆ ಪ್ರತಿಯೊಬ್ಬರಿಗೂ ಆ ಜೀವನದಲ್ಲಿ ಒಂದು ರೀತಿಯ ಸಂತೋಷದಿಂದ, ಆನಂದದಿಂದ, ಉಲ್ಲಾಸದಿಂದ, ಒಳ್ಳೆಯ ಆರೋಗ್ಯದಿಂದ, ಸಮೃದ್ಧಿಯಿಂದ ತುಂಬಿದ ಜೀವನ, ಸಮಾಧಾನದಿಂದ ತುಂಬಿದ ಜೀವನ, ಶಾಂತಿಯಿಂದ ತುಂಬಿದ ಜೀವನ ಜೀವಿಸಬೇಕಂತ ಆಸೆ ಇದೆ. ಇದು ಬೇಕಾದರೆ ಯೇಸು ಸ್ವಾಮಿಯಿಂದ ಇಂದಲೇ ಹೊರತು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಯಾಕೆಂದರೆ ಯೇಸು ಸ್ವಾಮಿ ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಬಂದಿರುವುದಾದರೂ ನಿಮಗೆ ಜೀವ ನೀಡಲು, ಯಥೇಚ್ಛವಾಗಿ ನೀಡಲು. ಅಲ್ಲಿ ಇನ್ನೂ ಬಂದಿದ್ದಾನೆ ಯಾರು? ಕಳ್ಳನು ಬರುವುದು ಕಳ್ಳತನಕ್ಕಾಗಿ, ಕೊಲ್ಲುವುದಕ್ಕಾಗಿ ಮತ್ತು ನಾಶ ಮಾಡುವುದಕ್ಕಾಗಿ. ಇದನ್ನು ಯೇಸು ಹೇಳ್ತಾರೆ. ಈ ಕಳ್ಳ ಯಾರೂ ಅಲ್ಲ ಬೇರೆ ಪ್ರಿಯರೇ, ಆದಾಮ ಮತ್ತು ಹವ್ವನ ಜೀವನದಲ್ಲಿ ಬಂದ ಆ ಸೈತಾನ. ಆದ್ರಿಂದ ಯೇಸುಸ್ವಾಮಿ ಸ್ಪಷ್ಟವಾಗಿ ಹೇಳ್ತಾರೆ, ಅವನು ಬರ್ತಾನೆ ಕಳ್ಳತನ ಮಾಡಲಿಕ್ಕೆ ಮತ್ತು ಅವನು ನಮ್ಮಿಂದ ಕದಿಯುವುದು ಮೊತ್ತ ಮೊದಲು ದೇವರ ವಾಕ್ಯ. ಯಾಕೆಂದರೆ ದೇವರ ವಾಕ್ಯ ನಮ್ಮಿಂದ ಕದ್ದುಕೊಂಡಾಗ ನಮ್ಮ ಜೀವನ ಏನು ಅದು ಸೋತಂತೆ, ಸೋತ ಜೀವನ. ನಾವು ಅನ್ನಿಸ್ಬೋದು, ದೇವರ ವಾಕ್ಯ ನನಗೆ ಏನು ಗೊತ್ತಿಲ್ಲದಿದ್ರೂ ಪರವಾಗಿಲ್ಲ, ನನ್ನಲ್ಲಿ ಏನು ಕೊರತೆ ಇದೆ, ನನ್ನಲ್ಲಿ ಹಣವಿದೆ, ನಾನು ಆರೋಗ್ಯವಂತನಾಗಿದ್ದೇನೆ, ನನಗೆ ತುಂಬ ಇನ್ಫ್ಲೂಯೆನ್ಸ್ ಇದೆ, ನನ್ನ ಹತ್ರ ಒಳ್ಳೆ ಕೆಲಸ ಇದೆ, ಬ್ಯಾಂಕಿನಲ್ಲಿ ಇಷ್ಟು ಹಣ ಇದೆ, ಮತ್ತೆ ನಾನು ಬಹಳ ಕಾರ್ಬಾರ್ ಮಾಡಿದ್ದೇನೆ ಅಂತ ಅನ್ನಿಸ್ಬೋದು. ಆದರೆ ಪ್ರಿಯರೇ, ಇದು ಶಾಶ್ವತವಾಗಿ ಉಳಿಯುವ ವಿಷಯ ಅಲ್ಲ. ಈ ಶಾಶ್ವತವಾಗಿ ಉಳಿಬೇಕಾ? ಯೇಸುವಿನಿಂದ ನೀನು ಪಡೆದ ಜೀವನ ಅದು ಮಾತ್ರ ಶಾಶ್ವತವಾಗಿ ಉಳಿಯುವಂಥದ್ದು. ಆದ್ದರಿಂದ ಯೇಸುಸ್ವಾಮಿ ಹೇಳ್ತಾರೆ, ನಾನು ಬಂದಿದ್ದಾದರೂ ನಿಮಗೆ ಜೀವ ನೀಡಲು, ಯಥೇಚ್ಛವಾಗಿ ನೀಡಲು. ಅಂದರೆ ಅವರಿಂದ ನಾವು ಪಡೆದ ಜೀವನವನ್ನು ನಾವು ಮಾತ್ರ ಜೀವಿಸುವುದಲ್ಲ, ನಮ್ಮಿಂದ ಇತರರಿಗೂ ನಾವು ಜೀವನ ಅವರ ಇತರರಿಗೂ ನಾವು ಜೀವ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಇದೇ ನೋಡಿ, ನಾವು ಪ್ರೇಷಿತರು ಏನು ಮಾಡಿದರು? ಯೇಸುವನ್ನು ಅರಿತರು, ಅವರಿಂದ ಅವರು ಜೀವವನ್ನು ಪಡೆದುಕೊಂಡರು. ಅಂದರೆ ಯಥೇಚ್ಛವಾಗಿ ಯೇಸುವಿನಿಂದ ಆ ಸತ್ಯವನ್ನು, ವಾಕ್ಯವನ್ನು ಅರಿತುಕೊಂಡು ನಂತರ ಅವರು ಬೇರೆಯವರಿಗೆ ಜೀವ ಕೊಡುವ ವ್ಯಕ್ತಿಗಳಾದರು. ಎಷ್ಟು ಮಂದಿಗೆ ಅವರು ಆರೋಗ್ಯ ಕೊಟ್ಟರು, ಎಷ್ಟು ಮಂದಿಯ ಕಾಯಿಲೆಯನ್ನು ಅವರು ಗುಣಪಡಿಸಿದರು, ಎಷ್ಟು ಮಂದಿಯಿಂದ ದೆವ್ವಗಳನ್ನು ಬಿಡಿಸಿದರು, ಎಷ್ಟು ಮಂದಿಗೆ ಅವರು ಸತ್ಯವನ್ನು ತಿಳಿಸಿ ಬಿಡುಗಡೆ ನೀಡಿದರು. ಯಾರು? ಪ್ರೇಷಿತರು. ಅದರ ನಂತರ ಆ ಸತ್ಯದ ವಾರ್ತೆಯನ್ನು ಸ್ವೀಕರಿಸಿದವರು ಅದನ್ನೇ ಮಾಡಿ ಈ ಸುವಾರ್ತೆ ಸಾರುವ, ಈ ಶುಭ ಸಂದೇಶ ಸಾರುವ ಈ ಒಂದು ಒಳ್ಳೆಯ ಕಾರ್ಯ ಮುಂದುವರಿಯುತ್ತಾ ಇಂದಿನ ದಿನದವರೆಗೂ ಇದು ನಡೆಯುತ್ತಾ ಇದೆ. ಅಂದರೆ ಯಾರು ವಾಕ್ಯದಲ್ಲಿ ಮಗ್ನರಾಗಿದ್ದರೋ ಆ ವಾಕ್ಯವನ್ನು ಸಾರಿ ಆ ವಾಕ್ಯದ ಮುಖಾಂತರ, ಅಂದರೆ ಆ ವಾಕ್ಯ ಅಂದರೆ ಬೇರೆ ಯಾರು ಅಲ್ಲ, ಯೇಸುವೇ, ದೇವರೇ ಆಗಿದ್ದಾರೆ. ಅವರ ಮುಖಾಂತರ ಯೇಸು ನೀಡಿದ, ಯಥೇಚ್ಛವಾಗಿ ನೀಡಿದ ಜೀವವನ್ನು ಇತರರಿಗೆ ಅದನ್ನು ಹಂಚುತ್ತಾ ಇದ್ದಾರೆ. ನಮ್ಮ ಜೀವನದಲ್ಲಿ ಕೂಡ ಅದೇ ಪ್ರಿಯರೇ, ನಾವು ಒಂದು ವೇಳೆ ಈ ದೇವರ ವಾಕ್ಯಕ್ಕೆ ಅಥವಾ ವಾಕ್ಯವಾಗಿರುವ ಯೇಸುವಿಗೆ ನಮ್ಮ ಜೀವನದಲ್ಲಿ ನಾವು ಪ್ರಥಮ ಸ್ಥಾನ ಕೊಟ್ಟು ಅವರನ್ನು ಅರಿತುಕೊಂಡಾಗ ನಮ್ಮ ಜೀವನದಲ್ಲಿ ಯಥೇಚ್ಛವಾಗಿ ಆ ಜೀವವನ್ನು ನಾವು ಅನುಭವಿಸ್ತೇವೆ. ಮಾತ್ರವಲ್ಲ, ನಾವು ಇತರರಿಗೂ ಜೀವ ಕೊಡುವ ಸಾಧನಗಳು ಆಗುತ್ತೇವೆ.
ಆದ್ದರಿಂದ ನಮ್ಮ ಜೀವನದಲ್ಲಿ ನಾವು ಸರಿಯಾಗಿ ದೇವರ ವಾಕ್ಯವನ್ನು ಅರಿಯದೇ ಇದ್ದಾಗ ಕಳ್ಳನು ಬಂದು ನಾವು ಏನು ಸ್ವಲ್ಪ ಸ್ವಲ್ಪ ಅರ್ಧ ಮನಸ್ಸು ಕೊಟ್ಟು ಬೇಕೋ ಬೇಡವೋ ಅಂತ ದೇವರ ವಾಕ್ಯದಕ್ಕೆ ಗಮನ ಕೊಟ್ಟರೆ ಅದನ್ನು ಅವನು ನಮ್ಮಿಂದ ಕಸಿದುಕೊಳ್ಳುತ್ತಾನೆ, ಕದ್ದುಕೊಳ್ಳುತ್ತಾನೆ. ಅದೇ ನಾವು ಬಿತ್ತುವವನ ಸಾಮತೆಯಲ್ಲಿ ನೋಡ್ತೇವೆ, ಆ ಹಾದಿಯಲ್ಲಿ ದಾರಿಯಲ್ಲಿ ಬಿದ್ದ ಬೀಜ ಹಕ್ಕಿಗಳು ಬಂದು ತಿಂದು ಹೋದವು. ಅಂದರೆ ನಾವು ಅದರ ಅರ್ಥ ಏನು? ನಾವು ವಾಕ್ಯ ಆಲಿಸಿದೆವು, ನಾವು ಗ್ರಹಿಸಿಕೊಳ್ಳದೆ ಹೋದರೆ, ಅರ್ಥ ಮಾಡಿಕೊಳ್ಳದೆ ಹೋದಾಗ ಈ ರೀತಿ ಆಗ್ತದೆ. ಒಮ್ಮೆ ನಾವು ಅದನ್ನು ಅರ್ಥ ಮಾಡಿಕೊಂಡ್ರೆ, ಗ್ರಹಿಸಿಕೊಂಡ್ರೆ ಅದನ್ನು ಸೈತಾನನಿಗೆ ಅದನ್ನು ನಮ್ಮಿಂದ ಕದ್ದುಕೊಂಡು ಹೋಗಲು ಸಾಧ್ಯವಿಲ್ಲ. ಅದರಿಂದ ದಾರಿಯಲ್ಲಿ ಬಿದ್ದ ಬೀಜ ಹಕ್ಕಿಗಳು ಬಂದು ತಿಂದು ಹೋದವು ಅಂತ ಬಿತ್ತುವನು ಸಾಮತಿಯಲ್ಲಿ ನಾವು ನೋಡ್ತೇವೆ. ಇರ್ಬೋದು ಮಾರ್ಕನ ಶುಭ ಸಂದೇಶ 4ನೇ ಅಧ್ಯಾಯ ಅಥವಾ ಮತ್ತಾಯನ 13ನೇ ಅಧ್ಯಾಯದಲ್ಲಿ ಇರ್ಬೋದು ನಾವು. ಆದ್ರಿಂದ ಪ್ರಿಯರೇ, ನಮ್ಮ ಜೀವನದಲ್ಲಿ ಮೇಲಿಂದ ಮೇಲೆ ನಾವು ವಾಕ್ಯವನ್ನು ಕೇಳಿ, ನಾನು ಕೇಳಿದೆ ಅಲ್ಲ ಸಾಕು, ನಾನು ಓದಿದೆ ಅಲ್ವಾ ಸಾಕು, ಅಥವಾ ಈ ಏನು ವಾರಕ್ಕೊಮ್ಮೆ ಅಥವಾ ಪ್ರಾರ್ಥನೆ ಸಮಯದಲ್ಲಿ ನಾನು ಬೈಬಲ್ ಓದ್ತೇನೆ ಅಲ್ವ ಸಾಕು ಅಂತ ಎಣಿಸಿದರೆ ಆಗುವುದಿಲ್ಲ. ಆ ವಾಕ್ಯ ಓದಿ ಅಲ್ಲೇ ಬಿಡಲಿಕ್ಕೆ ಇರುವಂಥದ್ದು ಅಲ್ಲ, ಅದನ್ನು ನಾನು ಅರ್ಥ ಮಾಡಿಕೊಳ್ಬೇಕು. ಆ ವಾಕ್ಯದಲ್ಲಿ ಏನು ಹೇಳಲಿಕ್ಕೆ ಇಚ್ಛೆ ಪಡುತ್ತಾರೆ ದೇವರು ಅಂತ. ನಾನು ಕೂಡ ಎಷ್ಟು ಅಲ್ಲ ನಾನು ನೋಡಿದ್ದೇನೆ, ಆ ಮೊದಲು ಮೊದಲು ನಾನು ಅರ್ಥ ಮಾಡಿಕೊಂಡ ಆ ವಾಕ್ಯದ ಅರ್ಥನೇ ಬೇರೆ, ಈಗ ನೋಡುವಾಗ ಅದರ ಆಳವಾದ ಅರ್ಥ ನೋಡುವಾಗ ಅದರಲ್ಲಿ ಬಹಳ ವ್ಯತ್ಯಾಸವಿದೆ. ನಾವು ಕೆಲವೊಮ್ಮೆ ವಾಕ್ಯ ಓದುವಾಗಲೇ ನಮಗೆ ಒಂದು ಅನಿಸಿಕೆ ಬರ್ತದೆ, ಈ ವಾಕ್ಯ ನಾನು ಹೋದ ವಾರ ಕೇಳಿದ್ದೇನೆ, ಈ ವಾಕ್ಯ ನಿನ್ನೆನೇ ನಾನು ಓದಿದ್ದನ್ನು ಕೇಳಿದ್ದೇನೆ, ಈ ವಾಕ್ಯ ಮೊನ್ನೆನೇ ಯಾರು ಓದಿತ್ತಾ ಇದ್ರು, ಅಂದರೆ ಒಂದು ರೀತಿಯ ನನಗೆಲ್ಲ ತಿಳಿದಿದೆ ಎಂಬ ಒಂದು ಮನೋಭಾವನೆ. ಈ ರೀತಿ ನಾವು ಅದನ್ನು ಅರ್ಥ ಮಾಡಿಕೊಳ್ಳಲು ಹೋಗುವುದಿಲ್ಲ. ನಾನು ಕೇಳಿದ್ದೇನೆ ಅಲ್ವಾ ಸಾಕು. ಈ ರೀತಿ ನಾವು ಮಾಡಿದಾಗ ವಾಕ್ಯ ನಮ್ಮಲ್ಲಿ ಅದನ್ನು ಕಾರ್ಯ ಮಾಡಲು ನಾವೇ ತಡೆಗೋಡೆ ಆಗ್ತೇವೆ. ಅದರಿಂದ ಪ್ರಿಯರೇ, ಯೇಸು ಬಂದದ್ದಾದರೂ ನಮಗೆ ಜೀವ ನೀಡಲು, ಯಥೇಚ್ಛವಾಗಿ ನೀಡಲು. ಅದು ನಮಗೆ ತಿಳಿಬೇಕಾದ್ರೆ ಯಾವ ರೀತಿ ಯೇಸು ನನಗೆ ಜೀವ ಕೊಟ್ಟಿದ್ದಾರೆ ಯಥೇಚ್ಛವಾಗಿ, ಅದನ್ನು ನಾನು ಅರ್ಥ ಮಾಡಿಕೊಳ್ಬೇಕಾದ್ರೆ, ತಿಳಿಯಬೇಕಾದ್ರೆ ನಾನು ವಾಕ್ಯಕ್ಕೆ ಹೋಗಬೇಕು. ಯೇಸು ನನಗಾಗಿ ಏನೆಲ್ಲ ಮಾಡಿದ್ದಾರೆ ಅಂತ, ಯಾವ ರೀತಿ ಅಲ್ಲಿ ಆದಮ ಹವ್ವನಿಗೆ ಆ ದೆವ್ವ ಬಂದು ಏನು ಮೋಸ ಮಾಡಿತು, ಈ ಮರದ ಹಣ್ಣನ್ನು ತಿಂದರೆ ನೀವು ದೇವರಂತೆ ಆಗುವಿರಿ. ಅವರು ದೇವರಂತೆ ಇದ್ದರು. ಅಲ್ಲಿ ಬಂದು ಅವನು ಸುಳ್ಳು ಕಲಿಸಿಕೊಟ್ಟ. ಯಾವುದೇ ಮರದ ಹಣ್ಣನ್ನು ತಿನ್ನಬಾರದಂತ ದೇವರು ಹೇಳಿದ್ದಾರಾ ಅಂತ ಕೇಳಿದ. ಅಲ್ಲಿ ದೇವರು ಹೇಳಿದ್ದು ಯಾವುದೇ ಮರದ ಹಣ್ಣನ್ನು ತಿನ್ನಬಹುದು, ಆದರೆ ಈ ಒಂದು ಮರದ ಹಣ್ಣನ್ನು ಮಾತ್ರ ನೀವು ತಿನ್ನಬಾರದು ಅಂತ. ನೋಡಿ, ಅವನು ಕೇಳುವ ಪ್ರಶ್ನೆ ನೋಡಿ, ವಾಕ್ಯವನ್ನೇ ತೆಗೆದುಕೊಂಡು ಸ್ವಲ್ಪ ತಿರುಗಿಸಿ ಅವನು ಪ್ರಶ್ನೆ ಕೇಳ್ತಾನೆ, ಅಥವಾ ಸ್ವಲ್ಪ ತಿರುಗಿಸಿ ಅದನ್ನು ಅದರ ನಿಜವಾದ ಅರ್ಥವನ್ನು ನಮ್ಮಿಂದ ಕಸಿದುಕೊಳ್ಳಲು ಅವನು ಪ್ರಯತ್ನ ಮಾಡ್ತಾನೆ. ಅದನ್ನು ನಮಗೆ ಸರಿಯಾಗಿ ತಿಳಿದಿರಬೇಕು, ವಾಕ್ಯದಲ್ಲಿ ಏನು ಬರೆದಿದೆ.
ವಾಕ್ಯದಲ್ಲಿ ಏನು ಬರೆದಿದೆ ಎಂಬುದನ್ನು ನಮಗೆ ಸರಿಯಾಗಿ ತಿಳಿದಿರಬೇಕು. ಅಂದರೆ ಆ ವಾಕ್ಯ ಯೇಸು ಆಗಿದ್ದಾರೆ, ಅಥವಾ ಆ ಯೇಸು ನನಗಾಗಿ ಏನು ಮಾಡಿದ್ದಾರೆ ಎಂಬುದನ್ನು ನನಗೆ ಸರಿಯಾಗಿ ತಿಳಿಯದೇ ಇದ್ದರೆ ಜೀವನದಲ್ಲಿ ಬರುವ ಸಮಸ್ಯೆಗಳನ್ನು ನಾನು ನೋಡಿ ಹೆದರಿ ನಾನು ಜೀವನದಲ್ಲಿ ನಿರಾಶನಾಗಿ ಜೀವಿಸ್ತೇನೆ. ಯಾವುದೇ ವಿಷಯಕ್ಕೆ ನಾನು ನಿರಾಶನಾಗುವ ಅವಶ್ಯಕತೆಯೇ ಇಲ್ಲ. ಯಾಕೆಂದರೆ ಪ್ರತಿಯೊಂದು ವಿಷಯಕ್ಕೂ ಯೇಸು ಕ್ರಿಸ್ತರು ಪರಿಹಾರವನ್ನು ಕೊಟ್ಟಿದ್ದಾರೆ. ಹೇಗೆ ಕೊಟ್ಟಿದ್ದಾರೆ? ಅದು ವಾಕ್ಯದಲ್ಲಿ ಬರೆದಿದೆ. ಅದು ತಿಳಿಯದೇ ಇದ್ದರೆ ನಾವು ಜನರೇ ನಮಗೆ ತಿಳಿಸುವ ವಿಷಯವನ್ನು ಸತ್ಯವೆಂದು ನಾವು ಭಾವಿಸ್ತೇವೆ, ಅಥವಾ ವಾರ್ತಾಪತ್ರಿಕೆಯಲ್ಲಿ ಬಂದ ವಿಷಯವೇ ಸತ್ಯ ಎಂದು ಭಾವಿಸ್ತೇವೆ, ಅಥವಾ ಇನ್ಯಾರೋ ಕೆಲವೊಮ್ಮೆ ಪ್ರಬೋಧಕರೇ ನಮಗೆ ಸರಿಯಾದ ರೀತಿಯಲ್ಲಿ ಕಲಿಸದೆ ಸುಳ್ಳು ಕಲಿಸಿ ಕೂಡ ಮೋಸ ಮಾಡುವ ಸಂಭವ ಇದೆ. ಇಂಥದ್ದು ತುಂಬ ಕಡೆ ನಡೆದಿದೆ. ಕಾರಣ ಏನು? ನಾನು ವಾಕ್ಯವನ್ನು ಅರಿತುಕೊಳ್ಳದೆ ಇರುವಂಥದ್ದು. ಅದರಿಂದ ಪ್ರಿಯರೇ, ಕೆಲವೊಮ್ಮೆ ನಾವು ಹೇಳುವ ನನಗೆ ಓದಲಿಕ್ಕೆ ಬರುವುದಿಲ್ಲ, ಆದರೆ ಆಲಿಸಲು ಕಿವಿ ಇದೆ, ಅಥವಾ ನಮ್ಮ ಮನೆಯಲ್ಲಿ ಕಲಿತವರು ಇದ್ದಾರೆ, ನೋಡು ಅವನು ಏನು ಬೋಧಿಸ್ತಾ ಇದ್ದಾನೆ, ಬೈಬಲ್ ಸ್ವಲ್ಪ ತೆರೆದು ನೋಡು, ನನಗೂ ಸ್ವಲ್ಪ ತಿಳಿಸು, ಈ ಆಸಕ್ತಿಯನ್ನು ನಾವು ತೋರಿಸ್ತಾ ಇದ್ದೇವಾ? ಎಲ್ಲ ವಿಷಯಗಳ ಬಗ್ಗೆ ನಮಗೆ ಆಸಕ್ತಿ ಇದೆ. ಬಹಳ ಒಂದು ಯಾರಾದರೂ ಏನಾದ್ರು ಹೇಳಿದರೆ ಅದನ್ನು ಪುನಃ ಪುನಃ ಬೇರೆಯವರಿಗೆ ಫೋನ್ ಮಾಡಿ ಕೇಳ್ತೇವೆ, ಏನು ಅವರು ಏನೋ ಹೇಳಿದ್ರು ಇವತ್ತು, ನಿಮಗೆ ಕೇಳಿದ್ದಾ, ನಿಮಗೂ ಉಂಟಾ ಆ ಸುದ್ದಿ ಉಂಟಾ? ಆದರೆ ಈ ಸುದ್ದಿ ಶುಭ ಸುದ್ದಿ, ಶುಭ ಸಮಾಚಾರ ಅಥವಾ ಶುಭ ಸಂದೇಶ, ಇದರ ಬಗ್ಗೆ ಚರ್ಚೆ ಮಾಡುವುದು ಬಹಳ ಕಡಿಮೆ. ಏನೋ ಒಂದು ಟಿವಿಯಲ್ಲಿ ಬಂದ ನ್ಯೂಸು, ಅದರ ಬಗ್ಗೆ ನಾವು ಫೋನ್ ಮಾಡಿ ಇವತ್ತಿನ ನ್ಯೂಸ್ ನೋಡಿದ್ದೀರಾ, ಇವತ್ತಿನ ಪೇಪರ್ ಓದಿದ್ದೀರಾ, ಅಥವಾ ನಾವು ಅದು ಹೇಳುವುದಿಲ್ಲ, ನಾವು ಅದು ಹೇಳ್ತೇವೆ. ಆದರೆ ಯೋಹಾನನ ಶುಭ ಸಂದೇಶ ನೀವು ತೆಗೆದು 1ನೇ ಅಧ್ಯಾಯದಲ್ಲಿ ನೋಡಿದ್ದೀರಾ, 1ನೇ ವಾಕ್ಯ, ಅಥವಾ ಯೋಹಾನನ ಶುಭ ಸಂದೇಶ 10ನೇ ಅಧ್ಯಾಯ 10ನೇ ವಾಕ್ಯ ನೀವು ನೋಡಿದ್ದೀರಾ, ಅದರಲ್ಲಿ ಯೇಸು ಏನು ಹೇಳ್ತಾರೆ, ಈ ಬಗ್ಗೆ ನಾವು ಎಲ್ಲಾರು ಹೇಳುವುದುಂಟಾ? ಹೇಳುವುದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಬಹಳ ಕಡಿಮೆ. ಇವತ್ತು ತುಂಬ ಮಕ್ಕಳು, ಯುವಕ ಯುವತಿಯರು ಮದುವೆಯಾದ ಹೊಸದಾಗಿ, ಅಂದರೆ ಮದುವೆಯಾಗಿ ಅವರ ಮದುವೆಯ ಜೀವನವನ್ನು ಪ್ರಾರಂಭಿಸಲಿಕ್ಕೆ ಶುರು ಮಾಡುವಾಗಲೇ ಇಬ್ಬರು ಗಂಡ ಹೆಂಡತಿ ಸೇರಿಕೊಂಡು ದೇವರ ವಾಕ್ಯ ಸಾರಲು ಬೇರೆ ಬೇರೆ ಊರುಗಳಿಗೆ ಹೋದಂತಹ ವಿಷಯಗಳು ನಮ್ಮ ಕಣ್ಣ ಮುಂದೆ ಇವೆ. ಅವರಿಗೆ ಮದುವೆಯಾಗಿ ಅವರದ್ದೇ ಲೋಕದಲ್ಲಿ ಇರಬಹುದಿತ್ತು, ಆದರೆ ವಾಕ್ಯ ಸಾರಲು ತಮ್ಮ ಊರನ್ನು ಬಿಟ್ಟು ಬೇರೆ ಊರಿಗೆ ಹೋಗಿ ವಾಕ್ಯ ಸಾರ್ತಾ ಇದ್ದಾರೆ. ಎಷ್ಟೋ ಮಂದಿ ಈ ಹುಟ್ಟಿದಂದಿನಿಂದ ಕ್ರೈಸ್ತರಾಗಿರದೆ ಹೊಸದಾಗಿ ಕ್ರೈಸ್ತರಾದವರು ಕೂಡ ಒಮ್ಮೆ ಯೇಸುವನ್ನು ಅರಿತ ಮೇಲೆ ಹಗಲಿರುಳೆನ್ನದೆ ವಾಕ್ಯವನ್ನು ಸಾರುವ ವ್ಯಕ್ತಿಗಳು ಇದ್ದಾರೆ. ಪ್ರಿಯರೇ, ನಾವೆಲ್ಲಿದ್ದೇವೆ?
ನಾವೇನು ಮಾಡ್ತಾ ಇದ್ದೇವೆ ಎಂಬ ಪ್ರಶ್ನೆಯನ್ನು ನಮಗೆ ನಾವು ಕೇಳಬೇಕು. ಆದ್ದರಿಂದ ಕಳ್ಳನಿಗೆ ನಮ್ಮ ಜೀವನದಲ್ಲಿ ನಾವು ಪ್ರವೇಶಿಸಲು ಅವಕಾಶ ಕೊಟ್ಟರೆ, ಅಂದರೆ ವಾಕ್ಯದ ಬಗ್ಗೆ ನಾವು ಮಾತನಾಡದೇ ಇದ್ದರೆ, ವಾಕ್ಯದ ಬಗ್ಗೆ ನಾವು ಅರಿವನ್ನು, ನಮ್ಮ ಜ್ಞಾನವನ್ನು ಬೆಳೆಸದೇ ಇದ್ದರೆ ಕಳ್ಳನು ಬಂದು ನಮ್ಮಲ್ಲಿರುವ ಸ್ವಲ್ಪ ಜ್ಞಾನವನ್ನು ಕೂಡ ಕದ್ದುಕೊಂಡು ಹೋಗ್ತಾನೆ. ನಂತರ ಅವನು ಕಲಿಸುವ ವಿಷಯವೇ ನಮಗೆ ಸತ್ಯವಾಗ್ತದೆ. ಅವನು ಬರುವುದು ಕಳ್ಳತನಕ್ಕಾಗಿ, ಕೊಲೆ ಮಾಡುವುದಕ್ಕಾಗಿ, ಮತ್ತೆ ನಾಶ ಮಾಡುವುದಕ್ಕಾಗಿ ಅಂತ ಇಲ್ಲಿ ಸ್ಪಷ್ಟವಾಗಿ ಬರೆದಿದೆ ಯೋಹಾನನ ಶುಭ ಸಂದೇಶ 10ನೇ ಅಧ್ಯಾಯ 10ನೇ ವಾಕ್ಯ. ಅವನ ಕೆಲಸನೇ ಕೊಲ್ಲುವುದು, ನಾಶ ಮಾಡುವುದು, ಮತ್ತೆ ಏನು ಸುಳ್ಳನ್ನು ಕಲಿಸುವಂಥದ್ದು. ಆದರೆ ನಾವು ಅವನಿಗೆ ನಮ್ಮ ಜೀವನದಲ್ಲಿ ಅವಕಾಶ ಕೊಡಬಾರದು. ಆದರೆ ಕೊಡದೇ ಇರಬೇಕಾದ್ರೆ ಇಲ್ಲಿ ಯೇಸು ಯಾವುದಕ್ಕಾಗಿ ಬಂದರು, ಯೇಸು ನಮಗೆ ಏನು ಕೊಟ್ಟಿದ್ದಾರೆ ಎಂಬ ಸತ್ಯದ ಅರಿವಿರಬೇಕು. ಸತ್ಯ, ಯೇಸು ಹೇಳಿದ್ರು, ನಾನೇ ಸತ್ಯ, ನಾನೇ ಮಾರ್ಗ, ನಾನೇ ಜೀವ. ಯೇಸು ಬಂದದ್ದು ಜೀವ ಕೊಡಲು, ದಾರಿ ತೋರಿಸಲು, ಸತ್ಯವನ್ನು ತಿಳಿಯಪಡಿಸಲು. ಕಳ್ಳನು ಬರುವುದು ಇದಕ್ಕೆ ವಿರುದ್ಧವಾಗಿ, ಅವನು ಬರುವುದು ಕೊಲ್ಲುವುದಕ್ಕಾಗಿ, ನಾಶ ಮಾಡುವುದಕ್ಕಾಗಿ ಮತ್ತು ಕಳ್ಳತನಕ್ಕಾಗಿ. ಆದ್ದರಿಂದ ಪ್ರಿಯರೇ, ನಾವು ಯೇಸುವನ್ನು ಮೇಲಿಂದ ಮೇಲೆ ನಾನು ವಿಶ್ವಾಸಿಸ್ತೇನೆ, ನಾನು ಅವರನ್ನು ಅರಿತಿದ್ದೇನೆ ಅಂತ ಹೇಳಿದರೆ ಸಾಲದು. ಅದು ಆರಂಭದ ಹಂತ ಹೌದು, ಆದರೆ ನಂತರ ನಾವು ವಾಕ್ಯಕ್ಕೆ ಹೋಗಿ ಅದರಲ್ಲಿ ಸಮಯವನ್ನು ಕಳೆಯಬೇಕು. ಅದರಲ್ಲಿ ನಾವು ಹೆಚ್ಚು ಸಮಯವನ್ನು ಕಳೆದಾಗ ಅದರ ವಾಕ್ಯದಲ್ಲಿ ಇರುವ ಯೇಸುವನ್ನು ನಾವು ವಿಶ್ವಾಸಿಸಿದಾಗ ನಮ್ಮ ಜೀವನದಲ್ಲಿ ನಾವು ಅದ್ಭುತವನ್ನು ಕಾಣ್ತೇವೆ. ಅಂದರೆ ನಮ್ಮ ಜೀವನ ಸಮೃದ್ಧಿಯಿಂದ, ಆರೋಗ್ಯದಿಂದ ತುಂಬಿ ನಮ್ಮ ಜೀವನದಲ್ಲಿ ಪ್ರತಿಯೊಂದು ವಿಷಯಗಳ ಮೇಲೆ ನಾವು ಜಯವನ್ನು ಹೊಂದಿ ನಮ್ಮ ಮುಖಾಂತರ ಅದೇ ಜಯವನ್ನು, ಅದೇ ಆರೋಗ್ಯವನ್ನು, ಅದೇ ಶಾಂತಿ ಸಮಾಧಾನವನ್ನು, ಅದೇ ಸತ್ಯದ ಶುಭ ಸಂದೇಶವನ್ನು ಇತರರಿಗೆ ನಾವು ಸಾರುವಂತಹ ಸಾಧನಗಳಾಗುತ್ತೇವೆ. ಇದಕ್ಕಾಗಿಯೇ ದೇವರು ನಮಗೆ ಕರೆದಿದ್ದಾರೆ. ಅಂದರೆ ಆ ಯೇಸು ಎಂಬ ಒಂದು ಅತಿ ದೊಡ್ಡ ಆಸ್ತಿಯನ್ನು ನಮಗೆ ದೇವರು ಕೊಟ್ಟಿದ್ದಾರೆ. ಮನುಜರಾದ ಪ್ರತಿಯೊಬ್ಬರಿಗಾಗಿ ದೇವರು ಕೊಟ್ಟ ಇದು ಆಸ್ತಿ. ಇವತ್ತು ನಾವು ಜಾತಿ ಜಾತಿ ಎಂದು ಏನೇನೋ ಹೇಳ್ತಾ ಇದ್ದೇವೆ. ಪ್ರಿಯರೇ, ಜಾತಿ ಮತ ಎಂಬ ವಿಷಯ ಇಲ್ಲ. ನಾನು ಗಂಡು ಮತ್ತು ಹೆಣ್ಣು ಇಷ್ಟು ಮಾತ್ರ ವ್ಯತ್ಯಾಸ ಬಿಟ್ಟರೆ ಎಲ್ಲರೂ ಮನುಷ್ಯರು, ದೇವರು ಸೃಷ್ಟಿ ಮಾಡಿದವರು. ಆದ್ದರಿಂದ ಈ ಯೇಸು ಎಂಬ ಆ ಒಂದು ವ್ಯಕ್ತಿಯಲ್ಲಿ ನಾವು ಬಂದಾಗ ಯೋಹಾನನ ಶುಭ ಸಂದೇಶ 3ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ನಾವು ನೋಡಿದ ಹಾಗೆ ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ಅವರ ಏಕೈಕ ಪುತ್ರನನ್ನೇ ಧಾರೆ ಎರೆದರು. ಅವರಿಗಾಗಿ, ಇವರಿಗಾಗಿ, ಈ ರಾಷ್ಟ್ರಕ್ಕಾಗಿ, ಆ ರಾಷ್ಟ್ರಕ್ಕಾಗಿ ಅಂತ ದೇವರು ಯೇಸುವನ್ನು ಕೊಟ್ಟದಲ್ಲ. ಮನುಜರಾಗಿ ಹುಟ್ಟಿದ ಪ್ರತಿಯೊಬ್ಬರಿಗೋಸ್ಕರ ಯೇಸುವನ್ನು ದೇವರು ಕೊಟ್ಟದ್ದು. ಅವರನ್ನು ವಿಶ್ವಾಸಿಸುವ ಪ್ರತಿಯೊಬ್ಬರಿಗೂ ನಿತ್ಯ ಜೀವ ಸಿಗಬೇಕು, ಅವರ ನಾಶ ಆಗಬಾರದು ಅಂತ. ಆದ್ದರಿಂದ ನಾವು ಪ್ರತಿಯೊಬ್ಬರು ಒಂದು ಪ್ರಶ್ನೆ ಕೇಳಬೇಕು. ನನಗೆ ನನ್ನದೇ ಆಸ್ತಿ ಅಂತಸ್ತು, ನನ್ನದೇ ಹೆಸರು, ನನ್ನದೇ ಹೆಂಡತಿ ಮಕ್ಕಳು, ನನ್ನದೇ ಮನೆ ಕುಟುಂಬ ಇರ್ಬೋದು, ಆದರೆ ನನಗೆ ರಕ್ಷಕ ಯಾರು?
ನನ್ನ ರಕ್ಷಕ ಯಾರು ಎಂಬ ಈ ಪ್ರಶ್ನೆಯನ್ನು ನಾನು ಕೇಳಿದಾಗ ಅದಕ್ಕೆ ಉತ್ತರ, ನನಗೆ ರಕ್ಷಕ ಯೇಸು ಹೊರತು ಬೇರೆ ಯಾರು ಇಲ್ಲ. ಆದ್ದರಿಂದ ಅವರು ಕಳ್ಳನು, ಆ ಸೈತಾನ ಎಂಬ ಕಳ್ಳನು ಬಂದು ನಮ್ಮಿಂದ ಕಸಿದುಕೊಂಡ ಎಲ್ಲ ವಿಷಯವನ್ನು ಯೇಸು ಎಂಬ ಈ ವ್ಯಕ್ತಿ, ಕಡೆಯ ಆದಾಮ ಎಂಬ ಈ ಯೇಸು ಎಂಬ ವ್ಯಕ್ತಿ ನಮಗೆ ಎಲ್ಲವನ್ನೂ ನಾವು ಮರಳಿ ಪಡೆಯುವಂತೆ ಮಾಡಿದ್ದಾನೆ. ಆದ್ದರಿಂದ ಪ್ರಿಯರೇ, ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ನಾನು ಯೇಸುವನ್ನು ಪ್ರೀತಿಸುವುದು, ಯೇಸು ನನ್ನ ಆಸ್ತಿ, ಯಾರ ಅದು ಹೇಗೆ ಅವರು ಬೇರೆಯವರು ಅವರನ್ನು ವಿಶ್ವಾಸಿಸಿದ್ದಾರೋ, ಹೇಗೆ ಯೇಸು ನನ್ನ ಆಸ್ತಿ ಅಂತ ಅವರು ಹೇಳ್ತಾರೋ, ನನಗೂ ಯೇಸು ನನ್ನ ಆಸ್ತಿ ಆಗಿದ್ದಾರೆ. ಅವರನ್ನು ವಿಶ್ವಾಸಿಸುವ ಹಕ್ಕು ನನಗೆ ಇದೆ. ಮತ್ತು ಅವರು ನೀಡಿದ ಜೀವನ, ಆ ಶಿಲುಬೆ ಮುಖಾಂತರ ಅವರು ಏನೆಲ್ಲ ನಮಗೆ ಮಾನವ ಕುಲಕ್ಕೆ ದಯಪಾಲಿಸಿಕೊಟ್ರೋ ಅದರಲ್ಲಿ ನಾನೂ ಪಾಲುಗಾರನಾಗಿದ್ದೇನೆ, ಅದನ್ನು ನಾನು ಪಡೆಯಲು ನಾನು ಯೋಗ್ಯನಾಗಿದ್ದೇನೆ ಎಂಬುದು ಪ್ರತಿಯೊಬ್ಬರಿಗೂ, ಮಾನವರಾಗಿ ಹುಟ್ಟಿದ ಪ್ರತಿಯೊಬ್ಬರಿಗೂ ಇದು ಅರಿವಾಗಬೇಕು. ಆ ಒಂದು ಸೌಭಾಗ್ಯ ನಮಗೆಲ್ಲರಿಗೂ ಆದುದಕ್ಕಾಗಿ ದೇವರಿಗೆ ನಾವು ಸ್ತೋತ್ರ ಸಲ್ಲಿಸೋಣ. ಮತ್ತು ಯೇಸುವೇ ನನ್ನ ರಕ್ಷಕ, ಯೇಸುವೇ ನೀವು ಎಲ್ಲವನ್ನು ನನಗೆ ದಯಪಾಲಿಸಿದ್ದೀರಿ, ನಿನ್ನ ಮುಖಾಂತರ ಹೊರತು ಬೇರೆ ಯಾರೂ ಇದನ್ನು ನನಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಲೋಕದಲ್ಲಿ ಬೇರೆ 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 ಬಹಳಷ್ಟು ವಿಷಯಗಳನ್ನು ಈ ಲೋಕವು ಕೊಡ್ಬೋದು, ಅದು ಯಾವುದು ಶಾಶ್ವತವಲ್ಲ. ಶಾಶ್ವತವಾಗಿರುವ ಪ್ರತಿಯೊಂದು ವಿಷಯವೂ ನಿಮ್ಮಿಂದ ಮಾತ್ರ ಸಿಗಲು ಸಾಧ್ಯ. ಅದೇ ಆ ನಿತ್ಯ ಜೀವ, ಪಾಪ ಕ್ಷಮೆ, ರಕ್ಷಣೆ, ಶಾಪದಿಂದ ಬಿಡುಗಡೆ ಮತ್ತು ದೇವರ ಮಕ್ಕಳಾಗುವ ಸೌಭಾಗ್ಯ, ಇದೆಲ್ಲ ಯೇಸುವಿನಿಂದ ಹೊರತು ಬೇರೆ ಯಾರಿಂದಲೂ ದೊರಕಲು ಸಾಧ್ಯವಿಲ್ಲ. ಅದನ್ನೇ ಯೇಸು ನಮಗೆಲ್ಲರಿಗೂ ದಯಪಾಲಿಸಿದ್ದಾರೆ. ಆದ್ದರಿಂದ ಪ್ರಿಯರೇ, ವಿಶ್ವಾಸದಿಂದ ಆ ದೇವರ ವಾಕ್ಯದ ಮುಖಾಂತರ ಅದನ್ನು ಅರಿತುಕೊಂಡು ಆ ವಿಷಯಗಳನ್ನು ನಮ್ಮದಾಗಿಸಿಕೊಂಡು ನಾವು ನಿತ್ಯಕ್ಕೂ ದೇವರೊಡನೆ ಜೀವಿಸೋಣ. ಈ ಸೌಭಾಗ್ಯವನ್ನು ನಮಗೆ ದಯಪಾಲಿಸಿದ ದೇವರಿಗೆ ಪ್ರತಿ ಕ್ಷಣ ಕ್ಷಣವೂ ನಾವು ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸೋಣ. ಆಮೇನ್.